ನಾವಿವತ್ತು ಬಸವಣ್ಣನವರ ಇನ್ನೊಂದು ವಚನವನ್ನು ನೋಡೋಣ. ಅರಗು ತಿಂದರೆ ಕರಗುವ ದೈವವನ್ನೆಂತು ಸರಿ ಎಂಬೆನಯ್ಯ, ಉರಿಯ ಕಂಡಡೆ ಮುರುಟುವ ದೈವವನ್ ಎಂತು ಸರಿ ಎಂಬೆನಯ್ಯ, ಅವಸರ ಬಂದಡೆ ಮಾರುವ ದೈವವನ್ ಎಂತು ಸರಿ ಎಂಬೆನಯ್ಯ, ಅಂಜಿಕೆಯಾದಡೆ ಹೂಳುವ ದೈವವನ್ ಎಂತು ಸರಿ ಎಂಬೆನಯ್ಯ, ಸಹಜ ಭಾವ ನಿಜೈಕ್ಯ ಕೂಡಲ ಸಂಗಮ ದೇವನೊಬ್ಬನೇ ದೇವ. ಇದು ಜನಸಾಮಾನ್ಯರು ದೇವರ ನಂಬಿಕೆಯಲ್ಲಿ ಹಲವು ಮೌಢ್ಯ ಮತ್ತು ಕಂದಾಚಾರಗಳತ್ತ ವಾಲಿ ತಮ್ಮ ಬದುಕನ್ನು ಹಾಳು ಮಾಡಿಕೊಳ್ಳುತ್ತಿರುವಂಥ ಸಂದರ್ಭಕ್ಕೆ ಅವರನ್ನು ಎಚ್ಚರಿಸುವುದಕ್ಕಾಗಿ ಬರೆದಿರ್ತಕ್ಕಂಥ ವಚನ. ನಮ್ಮಲ್ಲಿ ನಾವು ದೇವರ ನಂಬಿಕೆಯ ಬಗ್ಗೆ ತಲೆ ಕೆಡಿಸ್ಕೊಂಡಷ್ಟು ಬದುಕಿದ್ದ ಮನುಷ್ಯರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ನಾವು ಒಂದು. ಹೀಗಾಗಿ ಆ ದೇವರುಗಳಲ್ಲಿ ಆದರೂ ಕೂಡ ತರಹೇವಾರಿಯಾದಂಥ ದೇವರುಗಳ ನಂಬಿಕೆಗಳನ್ನಿಟ್ಕೊಂಡು ಅದಕ್ಕೆ ತಕ್ಕ ಹಾಗೆ ಮೂರ್ತಿಗಳನ್ನು, ಅದಕ್ಕೆ ತಕ್ಕ ಪೂಜೆಗಳು, ಪುನಸ್ಕಾರಗಳು, ಅದರ ಸುತ್ತ ಮೌಢ್ಯಗಳು, ಕಂದಾಚಾರಗಳು, ಅನಿಷ್ಟವಾದಂಥ ಆಚರಣೆಗಳು ಮತ್ತು ಆ ಆಚರಣೆಗಳ ಸುತ್ತ ಹಬ್ಬಿಕೊಂಡಿರ್ತಕ್ಕಂಥ ವರ್ಗ ಸಂಘರ್ಷದ ಆಯಾಮಗಳು ಮತ್ತು ಅದರ ಜೊತೆಗೆ ಹೆಣೆದುಕೊಂಡಿರ್ತಕ್ಕಂಥ ಜಾತೀಯತೆ, ಬಡತನ, ಅಜ್ಞಾನ, ತಾರತಮ್ಯ ಇವೆಲ್ಲವುಗಳನ್ನು ಎಚ್ಚ ಇವೆಲ್ಲವುಗಳನ್ನ ಕುರಿತು ಎಚ್ಚರಿಸುವ ಮಾತಿನಲ್ಲಿ ಈ ವಿವಿಧ ದೇವರುಗಳ ಆರಾಧನೆ ಮಾಡ್ತಕ್ಕಂಥ ಜನ ಒಳಗಡೆ ತಮ್ಮ ಆತ್ಮಸ್ಥೈರ್ಯವನ್ನು ಕಳ್ಕೊಂಡು ಎಷ್ಟು ದುರ್ಬಲರಾಗಿರ್ತಾರೆ ಮತ್ತು ತಾವು ದುರ್ಬಲ ಆಗಿದ್ದಕ್ಕಾಗಿ, ಮಾನಸಿಕವಾಗಿ ದುರ್ಬಲರಾಗಿದ್ದಕ್ಕಾಗಿ ತಮಗಿಂತ ದುರ್ಬಲವಾದಂಥ ಒಂದು ನಂಬಿಕೆಯ ಜೊತೆಗೆ ಹೆಣೆದುಕೊಳ್ಳುವ ಮೂಲಕ ಮತ್ತಿಷ್ಟು ತಮ್ಮ ಬದುಕನ್ನು ನರಕ ಸದೃಶವನ್ನಾಗಿ ಮಾಡಿಕೊಳ್ತಾರೆ. ತಮ್ಮನ್ನೇ ತಾವು ಶೋಷಣೆಗೆ ಒಡ್ಕೊಳ್ತಾರೆ. ಯಾರೂ ಶೋಷಣೆ ಮಾಡೋದಿಲ್ಲ. ಶೋಷಣೆ ಮಾಡೋ ಒಂದು ವರ್ಗ ಸದಾ ಜಾಗೃತವಾಗಿ ಡೊಣ್ಣೆ ಹಿಡ್ಕೊಂಡು ನಿಂತಿರ್ತದೆ. ಈ ಜನ ದೇವರ ಹೆಸರನ್ನ ನಂಬಿಕೆಯನ್ನು ಕಟ್ಕೊಂಡಿರ್ತಕ್ಕಂಥ ಜನ ಇವರು ಆ ಶೋಷಕರನ್ನು ಅರಸಿಕೊಂಡು ಹೋಗಿ ತನ್ನ ತಲೆಯನ್ನು ಕೊಟ್ಟು ಹೊಡೆಸ್ಕೊಂಡು ಬರ್ತಕ್ಕಂಥದ್ದು ಅಂಥೇಳಿ. ಶೋಷಕರೇ ಶೋಷಣೆಗೆ ಒಳಗಾಗುವವರ ಹತ್ರ ಬಂದು ಅವ್ರ ತಲೆಯ ಮೇಲೆ ಹೊಡೆದು ಅವ್ರ ಮೇಲೆ ಸವಾರಿ ಮಾಡ್ತಕ್ಕಂಥದ್ದು ಒಂದಾದರೆ, ಈ ನಮ್ಮ ನಂಬಿಕೆಗಳು ಶೋಷಕರು ತಾವೇ ಶೋಷಣೆ ಮಾಡುವವರ ಬಳಿಗೆ ಹೋಗಿ ತಮ್ಮ ತಲೆಯನ್ನು ಕೊಟ್ಟು ಏನು ಬೇಕಾದರೂ ಮಾಡ್ಕೊಳ್ಳಿ ನಮ್ಮ ತಲೆಯ ಜೊತೆಗೆ ಅಂತ ಹೇಳ್ಕೊಂಡು ಬರ್ತಕ್ಕಂಥ ಅತ್ಯಂತ ಗುಲಾಮಗಿರಿಯ ಪರಾಕಾಷ್ಠೆಯ ಹಂತ. ಅದನ್ನು ಕುರಿತು, ಆ ದೇವರುಗಳ ನಂಬಿಕೆಯನ್ನು ಕುರಿತು, ನಮ್ಮಲ್ಲಿ ದೇವರುಗಳು ಎಷ್ಟು ಪ್ರಕಾರಗಳಿವೆ? ಅರಗಿನಿಂದ ಮಾಡಿರ್ತಕ್ಕಂಥದ್ದು, ಅಂದರೆ ಧಾತುಗಳಿಂದ ಮಾಡಿರ್ತಕ್ಕಂಥದ್ದು. ಅರಗು ತಿಂದರೆ ಕರಗುವ ದೈವ, ಅರಗಿನೊಳಗೆ ಹಾಕಿ ಧಾತುಗಳಿಂದ ಮಾಡಿರ್ತಕ್ಕಂಥದ್ದು. ಅದನ್ನು ಒಯ್ದು ನೀವು ಇದರೊಳಗೆ ಹಾಕಿ ಸೇರಿಸಿ ತಯಾರು ಮಾಡ್ತಕ್ಕಂಥ ಮೂರ್ತಿಗಳು, ಲೋಹ ಲೋಹಗಳಿಂದ ತಯಾರು ಮಾಡ್ತಕ್ಕಂಥದ್ದು. ಅವುಗಳನ್ನು ಅವು ಅವೇ ಕರಗಿ ಹೋಗ್ತವೆ, ಅವೇ ತಮ್ಮ ಅಸ್ತಿತ್ವವನ್ನು ಕಳ್ಕೊಳ್ತವೆ. ಹಾಗಾದರೆ ನಿಮ್ಮನ್ನೇನು ನೋಡಬಲ್ಲವು? ಉರಿಯ ಕಂಡರೆ ಮುರುಟುವ ದೈವ. ನೀವು ಕಟ್ಟಿಗೆ ದೇವರುಗಳವೇ ಇಲ್ಲ ನಮ್ಮಲ್ಲಿ, ಧಾತುಗಳ ದೇವರುಗಳಿವೆ, ಕಟ್ಟಿಗೆಯಿಂದ ಮಾಡಿರ್ತಕ್ಕಂಥ ದೇವರುಗಳಿವೆ, ಅಥವಾ ಲೋಹಗಳಿಂದ ತಾಮ್ರ, ಹಿತ್ತಾಳೆ ಇವೆಲ್ಲವುಗಳನ್ನು ನೀವು ಬೆಂಕಿಯೊಳಗೆ ಹಾಕಿದ್ರೆ ಸಾಕು, ಸುಟ್ಟು ಬಿಡ್ತಾವೆ ಅವು. ಬೆಂಕಿಯಿಂದ ರಕ್ಷಣೆ ಮಾಡ್ಕೊಳ್ಳೋಕ್ಕಾಗ್ಲಾರ್ದಂಥ ಗೊಂಬೆಗಳು, ಆ ಮೂರ್ತಿಗಳು, ಅವ್ರನ್ನ ದೇವರು ಅನ್ಬೋದಾ? ಅವು ನಿಮ್ಮನ್ನು ಕಾಪಾಡ್ಬೋದಾ? ಅಂಥ ಮೂರ್ತಿಗಳನ್ನ ಎದುರಿಟ್ಕೊಂಡು ನನಗೆ ಅಜರಾಮರವಾದಂಥ ಅಥವಾ ನನಗೆ ಸಾವನ್ನೇ ಕೊಡದಿರು, ನನಗೆ ಬಂದಂಥ ಬಡತನ ಪರಿಹಾರ ಮಾಡು, ಅಜ್ಞಾನ ಪರಿಹಾರ ಮಾಡು, ಬಂದ ಕಷ್ಟಕವನ್ನು ದೂರ ಮಾಡು, ಕಂಟಕವನ್ನು ಬಯಲು ಮಾಡು ಅಂತ ಕೇಳ್ಕೊಂಡು ಪೂಜೆ ಮಾಡ್ತಿರಲ್ಲ, ಉರಿಯಿಂದ ರಕ್ಷಣೆ ಮಾಡಿಕೊಳ್ಳಲಾಗದಂಥ ಆ ಗೊಂಬೆಗಳು, ಅವುಗಳನ್ನು ದೇವರನ್ಬೇಕಾ? ಅವಸರ ಬಂದರೆ ಮಾರುವ ದೈವ, ನಿಮ್ಗೆ ಗೊತ್ತಿರಬೇಕು. ಅನೇಕ ಕಡೆ ಬೆಳ್ಳಿಯ ದೇವರುಗಳ ಮೂರ್ತಿಗಳಿರ್ತವೆ. ಕೆಲವು ಅತ್ಯಂತ ಶ್ರೀಮಂತರಾಗಿದ್ದರೆ ಬಂಗಾರದಿಂದ ಮಾಡಿರ್ತಕ್ಕಂಥ ಮೂರ್ತಿಗಳಿರ್ತವೆ. ಈಗಂತೂ ಶ್ರಾವಣ ಬಂತು, ಶುರು ಆಯ್ತು. ಈಗ ಶುಕ್ರವಾರ ಲಕ್ಷ್ಮೀ ಪೂಜೆ, ವೈಭವ ಲಕ್ಷ್ಮೀ ಪೂಜೆ, ಸೌಭಾಗ್ಯ ಲಕ್ಷ್ಮೀ ಪೂಜೆ, ತರೆಯವಾರಿ ಲಕ್ಷ್ಮೀ ಪೂಜೆಗಳು ಈಗ ಪ್ರಾರಂಭ ಆಯಿತು. ಇದು ಒಂದು ರೀತಿಯಿಂದ ಅವರ ಮನೆಯಲ್ಲಿರ್ತಕ್ಕಂಥ ಸಂಪತ್ತಿನ ಪ್ರದರ್ಶನ, ಒಂದು ರೀತಿಯಿಂದ ಅವರಲ್ಲಿರ್ತಕ್ಕಂಥ ವರ್ಗ ಪ್ರತಿಷ್ಠೆಯ ಅಹಮ್ಮನ್ನು ತೋಡಿಕೊಳ್ಳುವಂಥ ಪ್ರಸಂಗ. ಆ ದೇವರ ಪೂಜೆಯ ನೆಪದಲ್ಲಿ ಅವ್ರು ಏನು ಮಾಡಿರ್ತಾರೆ ಅಂತ ಕೇಳಿದ್ರೆ, ಆ ಮೂರ್ತಿಗಳನ್ನೆಲ್ಲ ಇಟ್ಟು ಅವುಗಳನ್ನ ಪ್ರದರ್ಶನಕ್ಕೆ ಇಟ್ಟು ಅಲ್ಲಿ ಬೆಳ್ಳಿ ಆರತಿಗಳನ್ನು ಹಚ್ಚಿ, ಭಾಳಾದರೆ ಬಂಗಾರದ ಆರತಿಗಳನ್ನು ಹಚ್ಚಿ ಮತ್ತು ಅಲಂಕಾರಗಳನ್ನೆಲ್ಲ ಮಾಡಿ ಆ ದೇವತೆಯ ಮೂಗಿನಲ್ಲಿ ವಜ್ರದ ಮೂಗುತಿಯನ್ನು ಹಾಕಿ, ಮತ್ತು ಕಿವಿಯೋಲೆಗಳನ್ನು ಹಾಕಿ, ಸೀರೆ ಎಲ್ಲ ಉಡಿಸಿ ಅದನ್ನು ಭಾಳ ಆಕರ್ಷಕವಾದ ರೀತಿಯಲ್ಲಿ ದೇವರ ಪ್ರದರ್ಶನ ಮಾಡ್ತಾ ಇರ್ತಾರೆ. ಅದಕ್ಕೆ ಅವ್ರು ಏನು ಹೇಳ್ತಾರೆ, ಉರಿಯ ಕಂಡರೆ ಮುರುಟುವ ದೈವಗಳು. ಬೆಂಕಿಯಲ್ಲಿ ಹಾಕಿದರೆ ಹೌದಲ್ಲ, ಮುದುಡುವಂಥವುಗಳು, ಸುಟ್ಟು ಹೋಗತಕ್ಕಂಥವು, ಅಸ್ತಿತ್ವವನ್ನೇ ಕಳ್ಕೊಳ್ತಕ್ಕಂಥವು. ಅವಸರ ಬಂದರೆ ಮಾರುವ ದೈವಗಳು. ಸೊ ಯಾರ ಹತ್ರ ಈ ಬಂಗಾರ ಬೆಳ್ಳಿಯ ದೇವರುಗಳು ಇರ್ತಾವಲ್ಲ, ಸಪೋಸ್ ಅವರಿಗೆ ಬಡತನ ಬಂತು, ಆರ್ಥಿಕ ಸಂಕಟ ಬಂತು ಅಂದರೆ ಜನ ಮೊದಲನೇ ತಮ್ಮಲ್ಲಿರ್ತಕ್ಕಂಥ ಹಣ ಎಲ್ಲ ಕರಗಿಸ್ಕೋತಾರೆ, ಆಮೇಲೆ ಒಡವೆಗಳನ್ನೆಲ್ಲ ಮಾರ್ಕೋತಾರೆ. ಕೆಲವೊಮ್ಮೆ ಒಡವೆಗಳಕ್ಕಿಂತ ಮುಂಚೆ ದೇವರನ್ನೇ ಮಾರ್ಕೋಬಹುದು, ಆ ಮೂರ್ತಿಗಳನ್ನು ಮಾರ್ಕೊಂಡ್ಬಿಡ್ತಾರೆ. ಹೌದಲ್ಲ, ಮೂರ್ತಿಗಳನ್ನ ಮಾರ್ಕೊಂಡು ಬಿಡ್ತಾರೆ. ಬಡತನ ಬಂತು ಅಂದ್ಕೂಡ್ಲೇ ಅವ್ರ ಬಳಿ ಇರ್ತಕ್ಕ ಅಂದರೆ ಮಾರ್ಕೊಳ್ತೀರಿ ಯಾವಾಗ ಅಂತ ಕೇಳಿದ್ರೆ ಅದು ಸಂ ಅದು ಸಂಪತ್ತಿನ ಭಾಗವೇ ಹೊರತು ದೇವರಲ್ಲ, ವಸ್ತು ಸ್ಥಿತಿಯೇ ಹೊರತು, ಅದು ಒಂದು ವಸ್ತುವೇ ಹೊರತು ಅದು ದೇವರಲ್ಲ. ಅಂಥವುಗಳನ್ನ ದೇವರು ಅಂತ ನೀವು ಹೆಂಗೆ ಕರೀತೀರಿ? ಅಂಜಿಕೆಯಾದಡೆ ಹೂಳುವ ದೈವಗಳು ಇವೆ ನಮ್ಮಲ್ಲಿ. ಈಗ ಕೆಲವೊಮ್ಮೆ ನಮ್ಮಲ್ಲಿ ಕರಿಲಕ್ಷ್ಮಿ ಪೂಜೆ ಅಂತ ಭಾಳ ಕಡೆ ಮಾಡ್ತಾರೆ, ಉತ್ತರ ಕರ್ನಾಟಕದಲ್ಲಿ ಮಾಡ್ತಾರೆ, ಈ ಕಡೆನೂ ಮಾಡ್ತಾರೆ ಇಲ್ಲೋ ಗೊತ್ತಿಲ್ಲ. ಅನೇಕ ದೇವರುಗಳಿವೆ. ಆ ದೇವರುಗಳನ್ನು ಕೆಲವೊಂದು ನಿರ್ದಿಷ್ಟವಾದ ದಿವಸ, ನಿರ್ದಿಷ್ಟವಾದ ವಾರ ತಿಥಿಗಳಿಂದ ಹೊರಗೆ ತರ್ತಾರೆ, ಪೂಜೆ ಮಾಡ್ತಾರೆ, ಮೆರವಣಿಗೆ ಮಾಡ್ತಾರೆ. ಕೆಲವೊಂದು ಕಡೆ ಆ ದೇವರುಗಳನ್ನು ಮನೆಯಲ್ಲೇ ಹೂಣಬೇಕು ಅಂತ ಅಲ್ಲೇ ಹೂಣ್ತಾರೆ. ಕೆಲವೊಂದು ಕಡೆ ಅದು ಕೊಠಡಿಯಲ್ಲಿ ಹೋಗಿ ಅದನ್ನು ಬಂಧಿಸಬೇಕು ಅಂತ ಬಂಧಿಸ್ತಾರೆ. ಕೆಲವೊಂದು ಕಡೆ ಅವನ ಬಟ್ಟೆಯಲ್ಲಿ ಕಟ್ಟಿ ಅದು ಓಡ್ಲಾರ್ದಂಗೆ ಇಡಬೇಕು ಅಂತ. ಅಂದರೆ ಮೌಢ್ಯಗಳಿಗೆ, ಕಂದಾಚಾರಗಳಿಗೆ ಒಂದು ಮಿತಿನೇ ಇಲ್ಲ. ಎಷ್ಟು ಚಿತ್ರ ವಿಚಿತ್ರವಾದ ನಂಬಿಕೆಗಳು ನಮ್ಮ ಜೊತೆಗೆ ನಡ್ಕೊಂಡು ಬಂದಿವೆ ಅಂತ. ಅದಕ್ಕೆ ಯಾವುಗಳನ್ನು ನೀವು ದೇವ್ರಂತೀರಿ? ಕಂಚು, ಹಿತ್ತಾಳೆ, ಕಟ್ಟಿಗೆ, ಬೆಳ್ಳಿ, ಬಂಗಾರ, ಮಣ್ಣು, ಈ ಎಲ್ಲ ವಸ್ತುಗಳಿಂದ ತಯಾರು ಮಾಡ್ತಕ್ಕಂಥ ಆ ಬೊಂಬೆಗಳು, ಆ ಮೂರ್ತಿಗಳು ಜಗಲಿಯ ಮೇಲೆ ಇಟ್ಟು ಪೂಜೆ ಮಾಡ್ತೀರೋ, ದೇವಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡ್ತೀರೋ, ಮತ್ತೆಲ್ಲಾದ್ರೂ ಇಟ್ಟು ಪೂಜೆ ಮಾಡ್ತೀರೋ, ಇವೆಲ್ಲವುಗಳು ದೇವ್ರು ಹೆಂಗಾಗ್ತವೆ? ದೇವ್ರಂದ್ರೇನು? ಅಜರಾಮರ, ಶಾಶ್ವತ, ಹೌದಲ್ಲ, ದೇದೀಪ್ಯಮಾನ, ಸ್ವಯಂ ಪ್ರಕಾಶ. ನೀವು ನಿಮ್ಮ ಜಗಲಿಯ ಮೇಲೆ ದೇ ನೀವಾಗಿ ಹೋಗಿ ದೀಪ ಹಚ್ಚೋ ತನಕ ಅಲ್ಲೊಂದು ಬೆಳಕು ಬೀಳೋದಿಲ್ಲ, ಅದು ಸ್ವಯಂ ಪ್ರಕಾಶಿತ ಅಂತ ಹ್ಯಾಂಗೆ ಕರಿತೀರಿ? ನೀವು ಹೋಗಿ ಅವುಗಳನ್ನು ಸರಸ್ಯಾಡಿ ಅವುಗಳನ್ನು ನೀರು ಹಾಕಿ ಅಭಿಷೇಕ ಹಾಕಿ ತೊಳೆಯದ ಹೊರತು ಅದು ಇದ್ದ ಜಾಗದಲ್ಲಿಂದ ಕದಲೋದಿಲ್ಲ. ಅದು ಧಾತು, ಅದು ಒಂದು ಜಡವಸ್ತು. ಆ ಜಡವಸ್ತುವನ್ನು ಇಲ್ಲ, ಅದು ಸಾಂಕೇತಿಕ, ಅದು ಸುಮ್ಮನೆ ಹಾಗೆ ನಾವು ಕಲ್ಪಿಸಿಕೊಳ್ತೇವು ಅಂದರೆ ಅದು ಕಲ್ಪನೆ, ವಾಸ್ತವ ಅಲ್ಲ. ಚಿಕ್ಕ ಮಗು ಗೊಂಬೆಯನ್ನು ಇಟ್ಕೊಂಡು ಅದು ನಿಜವಾಗಿ ಅದು ನನ್ನ ಮಗು ಅಂತ ಆಟ ಆಡ್ತಿರ್ತದೆ. ಅಯ್ಯೋ ನನ್ನ ಮಗುಗೆ ಹಾಲು ಉಡಿಸ್ಬೇಕು ಅಂತ ಆಟ ಆಡ್ತಿರ್ತದಲ್ಲ, ಅದು ಮುಗ್ಧ ಮಗು. ಮಗು ದೊಡ್ಡದಾದ ಕೂಡಲೇ ಅಯ್ಯೋ ನಾನು ಬೊಂಬೆ ಜೊತೆ ಹೀಗೆಲ್ಲ ಮಾಡದ್ನಾ ಅಂತ ತಂತಾನೇ ನಾಚಿಕೆ ಪಟ್ಕೊಳ್ಳುವಂಥ ಹಾಗೆ. ಹಾಗೆ ಇದು ಕೂಡ ಎರಡು ಇಂಥ ನಂಬಿಕೆಗಳನ್ನು ಆಚರಿಸ್ತಕ್ಕಂಥ ಮುಗ್ಧ ಜನ ಆ ಮಗುವಿನ ಹಾಗೆ ಬೊಂಬೆಯನ್ನು, ಕರ್ಪೂರದ ಬೊಂಬೆಯನ್ನು ನಿಜವಾದ ಮಗು ಅಂತ ತಿಳ್ಕೊಂಡು ಅದಕ್ಕೆ ಹಾಲು ಉಡಿಸ್ತೀನಿ ಅಂತ ಹೇಳೋದು, ಏನೇನೋ ಸಿಂಗಾರ ಇತ್ಯಾದಿ ಎಲ್ಲ ಮಾಡ್ತಕ್ಕಂಥದ್ದು ಮುಗ್ಧತನ ಒಂದು ಕಡೆ. ಆದರೆ ಈ ಮುಗ್ಧರ ನಂಬಿಕೆಯನ್ನು ಬಳಸ್ಕೊಂಡು ನೋಡಿ ದೇವರಿಗೆ ನೀವು ಇದೆಲ್ಲ ಪೂಜೆ ಪುನಸ್ಕಾರ ಮಾಡಬೇಕು, ಹಣ್ಣುಗಳನ್ನು ತರಬೇಕು, ಹಂಪಲುಗಳನ್ನು ತರಬೇಕು, ದೇವತೆಗಳಿಗೆ ಸೀರೆ ಉಡಿಸ್ಬೇಕು ಅಂಥೇಳಿ ಆ ಸೀರೆಯನ್ನು ತಾವು ತೆಕ್ಕೊಂಡು ಹೋಗ್ತಕ್ಕಂಥದ್ದು. ಕಣ್ಣು ನೋವಾದರೆ ಕಣ್ಣು ಬಟ್ಲೆ ಇರಿಸ್ಬೇಕು, ಯಾವುದೋ ಮಗು ಸರಿಯಾಗಿ ನಡಿಲಿಕ್ಕೆ ಬರಲಿಲ್ಲ ಅಂದರೆ ಬೆಳ್ಳಿಯ ಕಾಲನ್ನು ನೀವು ದೇವರಿಗೆ ಅರ್ಪಿಸ್ಬೇಕು ಅಂತ. ಕಣ್ಣು ಬರ್ತಾ ಇರಲಿಲ್ಲ, ಕಣ್ಣು ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ ಅಂದರೆ ಕಣ್ಣು ಬಟ್ಲು, ಬೆಳ್ಳಿಯ ಕಣ್ಣು ಬಟ್ಲು ತರಬೇಕಂತ. ಅಂದರೆ ಈ ನಂಬಿಕೆಗಳನ್ನು ಮಾರ್ಕೆಟಿಂಗ್ ಮಾಡ್ಕೊಳ್ತಕ್ಕಂಥ ವರ್ಗ ಒಂದು ಕಡೆ, ಈ ನಂಬಿಕೆಗಳಿಂದ ತಮ್ಮನ್ನು ತಾವು ಹಾಳು ಮಾಡ್ಕೊಳ್ತಕ್ಕಂಥ ಒಂದು ವರ್ಗ. ಇವ್ಯಾವುಗಳು ಕೂಡ ದೇವರಲ್ಲ. ಇವುಗಳನ್ನ ದೇವರಂತ ಹ್ಯಾಂಗೆ ಕರೀತೀರಾ? ಇಲ್ಲಲ್ಲ. ಹಾಗಾದ್ರೆ ಏನು? ಸಹಜ ಭಾವ ನಿಜೈಕ್ಯ. ಇಡೀ ವಚನದ ಧ್ವನಿ ಸ್ಫೋಟ ಆಗುವುದೇ ಕೊನೆಯ ಸಾಲಿನಲ್ಲಿ. ಸಹಜ ಭಾವ ನಿಜೈಕ್ಯ ಕೂಡಲ ಸಂಗಮ ದೇವನೊಬ್ಬನೇ ದೇವ. ನಿಜವಾಗಿ ದೇವ ದೇವರು ಅನ್ನುವ ಕ ಕಲ್ಪನೆ ನಮಗೆ ಅತ್ಯಂತ ಅವಶ್ಯ ಮತ್ತದು ಅನಿವಾರ್ಯ ಅನ್ನುವುದಾದರೆ, ಸಹಜ ಭಾವ ಅಂದರೆ ನೀನು ಕಲ್ಪಿಸಿಕೊಳ್ಬೇಕಾಗಿಲ್ಲ, ಇಲ್ಲದೆ ಇರತಕ್ಕಂಥದ್ದನ್ನು ಕಲ್ಪಿಸಿಕೊಳ್ಬೇಕಾಗಿಲ್ಲ, ಹೌದಲ್ಲ? ವಾಸ್ತವದಲ್ಲಿ ಇರದೇ ಇರತಕ್ಕಂಥದ್ದನ್ನು ಅಸ್ತಿತ್ವ ಗಳಿಸಿಕೊಳ್ಳುವಂಥ ಭ್ರಮೆಗೆ ಹೋಗಬೇಡ. ಸಹಜ ಭಾವ, ಈ ಜಗತ್ತು ಅತ್ಯಂತ ಸಹಜವಾಗಿದೆ, ನೀನು ಕೂಡ ಈ ಜಗತ್ತಿನಲ್ಲಿ ಅತ್ಯಂತ ಸಹಜವಾದ ಒಂದು ಜೀವ. ಹಾಗಾಗಿ ಆ ಈ ಪ್ರಕೃತಿ, ಅದರ ಜೊತೆಗಿನ ಜೀವಿಯ ಸಂಬಂಧ, ಇವುಗಳನ್ನು ವೈಜ್ಞಾನಿಕ ನೆಲೆಯಲ್ಲಿ ಅರ್ಥ ಮಾಡಿಕೊಂಡು ಸಹಜವಾಗಿ ಬದುಕುವುದಾದರೆ ಅದು ನಿಜೈಕ್ಯ. ಅಲ್ಲಿಗೆ ನೀನು ಭಾಳ ಸಮೃದ್ಧಿ, ಅಥವಾ ಅಲ್ಲಿಗೆ ನೀನು ಕಾಣದ ಲೋಕಕ್ಕಾಗಿ ಪರಿತಪಿಸಬೇಕಾಗಿಲ್ಲ, ಕಾಣದ ದೇವರಿಗಾಗಿ ಮೊರೆ ಹೊಕ್ಕು ಅದೇ ಎಲ್ಲವೂ ನನ್ನ ಸಮಸ್ಯೆ ಪರಿಹಾರ ಮಾಡ್ತದೆ ಅಂತ ಭ್ರಮೆಯಲ್ಲಿ ಕೂಡಬೇಕಾಗಿಲ್ಲ. ವಾಸ್ತವವನ್ನು ಅರ್ಥ ಮಾಡ್ಕೊರಿ, ವಾಸ್ತವ ಬದುಕಿನ ಸವಾಲುಗಳನ್ನು ಎದುರಿಸ್ರಿ, ವಾಸ್ತವ ಬದುಕಿನ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಅವುಗಳ ಪರಿಹಾರಕ್ಕಾಗಿ ವ್ಯಕ್ತಿ ಸತತ ನಿರಂತರ ಪ್ರಯತ್ನ ಮಾಡ್ತಾ, ಅಂದರೆ ನಿರಂತರ ಕ್ರಿಯಾಶೀಲನಾಗ್ತಾ ಬದುಕನ್ನು ಅರ್ಥಪೂರ್ಣಗೊಳಿಸಿಕೊಳ್ಳುವಂಥದ್ದೇ ನಿಜವಾದ ದೇವರು. ಕೂಡಲ ಸಂಗಮ ದೇವನೊಬ್ಬನೇ ದೇವ. ಹಾಗಾದರೆ ಬಸವಣ್ಣ ಯಾವ ಕೂಡಲ ಸಂಗಮ ಅಂತ ಹೇಳ್ದ? ಎಲ್ಲಿಯಾದರೂ ಸ್ಥಾವರದ ಕೂಡಲ ಸಂಗಮ ಅನ್ನುವಂಥ ಊರು ಇದೆಯಲ್ಲ, ಆ ಕೂಡಲ ಸಂಗಮವನ್ನು ಹೇಳಲಿಲ್ಲ. ಆ ಕೂಡಲ ಸಂಗಮನೇ ದೇವರು ಅಂತ ಹೇಳಿದರೆ ಬಸವಣ್ಣ ಅಲ್ಲಿಯೇ ಇರ್ತಿದ್ದ, ಅಲ್ಲಿ ಬಿಟ್ಟು ಕಲ್ಯಾಣಕ್ಕೆ ಬರ್ತಿರಲಿಲ್ಲ, ಹೌದಲ್ಲ? ಆ ದೇವರುಗಳನ್ನು ದೇವರು ಅಂತ ಕರೀಲಿಲ್ಲ. ಕೂಡಲ ಸಂಗಮ ಅನ್ನೋದು ಅದು ಒಂದು ನಾಮಪದ, ಆದರೆ ಅದರ ಸಾಂಕೇತಿಕವಾಗಿ ತನ್ನ ಅಂತಃಸಾಕ್ಷಿಯನ್ನು, ಹೌದಲ್ಲ, ನಮ್ಮ ಒಟ್ಟು ತಿಳುವಳಿಕೆಯ ಮೊತ್ತವನ್ನು ಕೂಡಲ ಸಂಗಮ ಅಂತ ಕರೆದ. ಅರಿವು, ಅರಿವು ಅನ್ನೋದನ್ನು ಕೂಡಲ ಸಂಗಮ ಅಂತ ಕರೆದ. ಎಸ್, ಅರಿವು ಒಂದೇ ದೇವರು. ಆ ಅರಿವು ಕಾಲ್ಪನಿಕ ದೇವರುಗಳನ್ನು ವ್ಯರ್ಥತೆಯನ್ನು, ಕಾಲ್ಪನಿಕ ದೇವರುಗಳ ಪೊಳ್ಳುತನವನ್ನು ನಿನಗೆ ಅರಿವು ಮಾಡಿಸ್ಕೊಡ್ತದೆ. ಅದಕ್ಕೆ ಅರಿವು ಅನ್ನೋದು ಭಾಳ ಮುಖ್ಯ. ಆ ಅರಿವು ಅನ್ನೋದೇ ಗುರು ಆಗ್ತದೆ, ಆ ಅರಿವು ಅನ್ನೋದೇ ದೇವರು ಆಗ್ತದೆ. ಆ ಅರಿವು ಅಂತಕ್ಕಂಥದ್ದೇ ನಿನ್ನನ್ನು ಸರಿಯಾದ ಮಾರ್ಗದಲ್ಲಿ ತಕ್ಕೊಂಡು ಹೋಗ್ತದೆ. ಸೊ ಹೀಗಾಗಿ ಈ ಮೂರ್ತಿಗಳಲ್ಲಿ ದೇವರನ್ನು ಹುಡುಕುವ ವ್ರತ ಕರಸ್ ಕಸರತ್ತು ಮಾಡಬೇಡಿ ಅನ್ನೋದು ವಚನಕಾರರ ಬಸವಾದಿ ಶರಣರ ಮತಿತಾರ್ಥ. ಇಂಥ ನೂರಾರು ವಚನಗಳನ್ನು ಎಲ್ಲ ಶರಣರು ಬರೆದಿರ್ತಕ್ಕಂಥದ್ದನ್ನು ನೀವು ಗಮನಿಸ್ಬೋದು. ಹೀಗಾಗಿ ಮೂರ್ತಿಗಳಲ್ಲಿ ದೇವರ ಅರಸುವಂಥ ವ್ರತ ಭ್ರಮೆಯಿಂದ ಹೊರಗೆ ಬರೋಣ. ನಮ್ಮ ಅಂತಃಸಾಕ್ಷಿಯ ಕಡೆ, ಅಂದರೆ ನಮ್ಮ ಅರಿವಿನ ಕಡೆ ನಾವೆಲ್ಲ ಮುಖ ಮಾಡೋಣ.